ವೈಯಕ್ತಿಕವಾಗಿ ನಿಂದನೆ ಮಾಡುವುದನ್ನು ನಮ್ಮವರು ನಿಲ್ಲಿಸುತ್ತಾರೆ, ನೀವು ನಿಲ್ಲಿಸಿ. ಅಭಿವೃದ್ಧಿ ವಿಚಾರವಾಗಿ ಆರೋಗ್ಯಕರ ಚರ್ಚೆ ನಡೆಸಿ ಎಂದು ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ಎ.ನಾಗರಾಜ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಭಿವೃದ್ಧಿ ಬಗ್ಗೆ ಮಾತನಾಡಿದ ಅವರು, ಒಬ್ಬರನ್ನೊಬ್ಬರು ಏಕವಚನದಲ್ಲಿ ನಿಂದಿಸುತ್ತಿರುವುದು ಸರಿಯಲ್ಲ. ದೊಡ್ಡವರು ಎಂದಾಕ್ಷಣ ಗಾಳಿಯಲ್ಲಿ ಗುಂಡು ಹೊಡೆಯುವುದು ಬೇಡ. ಹೀಗಾಗಿ ಇದನ್ನು ಇಲ್ಲಿಗೆ ಕೈಬಿಟ್ಟು ಯಾರು ಕೂಡ ವೈಯಕ್ತಿಕ ನಿಂದನೆ ಮಾಡದಂತೆ ನಾವು ನಮ್ಮವರಿಗೆ ಹೇಳುತ್ತೇವೆ, ನೀವು ನಿಮ್ಮವರಿಗೆ ಹೇಳಿ ಎಂದರು. ಅಷ್ಟೇ ಅಲ್ಲದೆ ಜಿಲ್ಲೆಯ ಅಭಿವೃದ್ಧಿ ಏನು ಆಗಬೇಕಿದೆ, ಜಿಲ್ಲೆಗೆ ಏನು ತರಬೇಕು ಎಂಬುದರ ಬಗ್ಗೆ ಮಾತಾಡಿ, ಅದನ್ನು ಬಿಟ್ಟು ವೈಯಕ್ತಿಕ ದ್ವೇಷ ಬೇಡ ಎಂದರು.
ಉತ್ತರ ಕೊಡಲಿ ಹುಚ್ಚನಾಯಿ ಅಂದರು. ನಾನು ಹೇಳೋದು ಹುಚ್ಚನಾಯಿ ಥರ ಮಾತಾಡ್ತಾರೆ ಅಂತ ಹೇಳಿದ್ರು ಅವರು. ಹುಚ್ಚನಾಯಿ ಕಚ್ಕೊಂಡವ್ರು ಅಂತ ಅವ್ರು ಹೇಳಿದ್ದಾರೆ. ಹುಚ್ಚನಾಯಿ ಥರ ಸುಮ್ಮನೆ ಅಲ್ಲಲ್ಲಿ ಬೊಗಳ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿದ್ರು ಅವರು. ಅದಕ್ಕೆ ಉತ್ತರ ಕೊಡ್ತಾರೆ ದಿನೇಶ್ ಶೆಟ್ಟರು ಬಂದು. ನಮ್ಮದೇನಂದರೆ ಈಗ ಅಭಿವೃದ್ಧಿ ಬಗ್ಗೆ ಮಾತಾಡಲಿ, ಚರ್ಚೆ ಮಾಡಲಿ. ಈ ಸುಮ್ಮನೆ ಕೆಲಸಕ್ಕೆ ಬರ್ದಿದ್ದು ವೈಯಕ್ತಿಕವಾಗಿ ಟೀಕೆ ಮಾಡ್ಕೊಂತ, ಈಗ ಅಲ್ಲಿ ಯಾವುದೋ ರೈತರ ಜಮೀನು ತಗೊಂಡ್ರು ಅದು ತಗೊಂಡ್ರೆ ಅದು ಹೋಗಿ ಅಲ್ಲಿ ತನಿಖೆಗೆ ಹಾಕಲಿ, ತನಿಖೆ ಮಾಡಲಿ, ಅದು ನಡೀಲಿ ಏನೋ ಅಂತ. ಇವರು ಹಲವಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ಮಲ್ಲಿಕಾರ್ಜುನವರು ಫ್ಯಾಕ್ಟ್ರಿಗಳು ಮಾಡಿದ್ದಾರೆ, ಇಂಡಸ್ಟ್ರಿಗಳು ಮಾಡಿದ್ದಾರೆ. ಇವ್ರು ಯಾರಿಗೆ ಒಂದು ಒಂದು ಉದ್ಯೋಗ ಕೊಟ್ಟಿಲ್ಲ ಒಬ್ಬರಿಗೆ. ಸುಮ್ಮನೆ ಈ ಗಾಳಿಯಲ್ಲಿ ಗುಂಡು ಹೊಡಿಯೋದಪ್ಪ ದೊಡ್ಡವ್ರಿಗೆ ಅಂದ ತಕ್ಷಣ.
ಅಲ್ಲ, ನಿಮ್ಮ ಹತ್ರನೂ ನಾಳೆ ಸಾವಿರಾರು ಕೋಟಿ ರೂಪಾಯಿ ದುಡ್ಡಿದ್ರೆ ನೀವು ಕೆಲಸ ಕೊಡ್ತೀರಿ ನಾಲ್ಕು ಜನಕ್ಕೆ.
ಅಲ್ಲ, ಹೇಳಿದ್ದು ಮಾಡಲಿ, ಅವರು ಮಾಡಲಿ, ಸಾವಿರಾರು ಕೋಟಿ ದುಡ್ಡೇ ಇರ್ಬೇಕೇನು? ಯಾವುದಾದ್ರೂ ಒಂದು ಇಂಡಸ್ಟ್ರಿ ಮಾಡಿ ಆ ತರಲಿ ಅಲ್ಲಿ ಹೋಗಿ.
ಈಗ ನೀವು ನಾನು ಕೊಡೋಕ್ಕಾಗತ್ತಾ?
ಈಗ ಅವ್ರದ್ದು ಅಧಿಕಾರ ಇತ್ತು, ಹೋಗಿ ಒಂದು ಇಂಡಸ್ಟ್ರಿ ತರಬೇಕು, ಮಾಡಲಿ ಅಂತ.
ನಾಗಣ್ಣರೇ, ಒಂದು ಪ್ರಶ್ನೆ.
ಇವ್ರು ಯಾರಿಗೆ ಕೊಟ್ಟಿದ್ದಾರೆ?
ಅವ್ರು ಕೇಳ್ತಾ
ಇವ್ರು ಯಾರಿಗೆ ಉದ್ಯೋಗ ಕೊಟ್ಟಿದ್ದಾರೆ?
ಇರೋದು, ನೀವು ಸರ್ಕಾರದ ವತಿಯಿಂದ ಎಷ್ಟು ಸಾರ್ವಜನಿಕ ಉದ್ಯೋಗಗಳನ್ನ ಜಿಲ್ಲೆಗೆ ತಂದಿದ್ರಿ ಅಂತ ಕೇಳ್ತಾ ಇರೋದು ಅವ್ರು.
ಈಗ ಇಂಡಸ್ಟ್ರಿಗಳು ಮಾಡ್ತಾರೆ, ಇಂಡಸ್ಟ್ರಿಗಳು ಮಾಡಿದಾಗ ಮತ್ತೆ ರೈತರ ಜಮೀನು ತಾಣಬೇಕಾಗುತ್ತೆ, ರೈತರ ಜಮೀನು ತಾಣಬೇಕಾಗುತ್ತೆ. ಇಂಡಸ್ಟ್ರಿಗಳು ಮಾಡಿದಾಗ ಅವ್ರ ಒಪ್ಪಿಗೆ ಮೇಲೆ ತಾಣಬೇಕಾಗುತ್ತೆ. ಸುಮ್ಮನೆ ಅದನ್ನು ಆಪಾದನೆ ಮಾಡೋದಲ್ಲ, ಏನು ಫೋರ್ಜರಿ ಮಾಡಿ ತಗೊಂಡಿರಲ್ಲ, ಇಂಡಸ್ಟ್ರಿಗೋಸ್ಕರ ಕೊಟ್ಟಿರ್ತಾರೆ. ರೈಸಾಗಿ ತನಿಖೆ ಆಗಲಿ ಅಲ್ರಿ, ತನಿಖೆ ಆಗಲಿ, ಸತ್ಯಾಸತ್ಯತೆ ಹೊರಬರಲಿ.
ನೀವು ನೋಡಿದ್ರೆ ಅಲ್ಲ, ಅವ್ರು ಅದನ್ನ ಹೇಳ್ತಾ ಇರೋದು, ಅವ್ರು ಅದನ್ನ ಹೇಳ್ತಾ ಇರೋದು.
ಅದಲ್ಲ, ಅದು ಮಾಡೋದೇ ತಪ್ಪು ಅಂತಲ್ಲ ಅದು. ಅಲ್ಲ, ಮಾತಾಡಲಿ.
ಅಲ್ಲಲ್ವಾ, ವಿರೋಧ ಪಕ್ಷದಲ್ಲಿ ಇರೋದೇ ಅದಕ್ಕೆ ಅವರು.
ಅಲ್ಲಮ್ಮ, ವಿರೋಧ ಪಕ್ಷ ಆರೋಗ್ಯಪೂರ್ಣ ಚರ್ಚೆ ಇರಬೇಕು, ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಇರಬೇಕು, ಸುಮ್ಮನೆ ಆಪಾದನೆ ಮಾಡೋದಲ್ಲ.
ಅಲ್ಲ ಸರ್, ವಿರೋಧ ಪಕ್ಷದಲ್ಲಿ ಇರೋದೇ ತೋರ್ಸೋಕಲ್ವಾ?
ಈಗ
ಆಪಾದನೆ ಅಲ್ಲ ಸರ್, ಅವ್ರು ಸಾಕ್ಷಿ ಸಮೇತ ಕೊಟ್ಟಿದಾರಲ್ಲ.
ಈಗ ಡೆವಲಪ್ಮೆಂಟ್ ಬಗ್ಗೆ ಇಂಥದ್ದು ಮಾಡಿಲ್ಲ, ನೀವು ಆಡಳಿತ ಇದ್ದೀರಾ ಹೇಳ್ರಿ ಅಂತಂದರೆ ಅದಕ್ಕೆ ಒಪ್ಕೊಳ್ಳೋಣ, ಆರೋಗ್ಯಪೂರ್ಣ ಚರ್ಚೆಗೆ ಒಪ್ಕೊಳ್ಳೋಣ. ಡೆವಲಪ್ಮೆಂಟ್ ಬಗ್ಗೆ ಇರಲಿ, ಸುಮ್ಮನೆ ವೈಯಕ್ತಿಕವಾಗಿ ತಗೊಂಡು ಸುಮ್ಮನೆ ನಿಂದನೆ ಮಾಡೋದು, ಸುಮ್ಮನೆ
ಸರಿ ಆಯ್ತು, ಈಗ ನೀವೇ
ನಾವು ಎರಡು ಪಕ್ಷದವ್ರಿಗೆ ಅದನ್ನೇ ಹೇಳೋದು ಸರ್, ವೈಯಕ್ತಿಕವಾಗಿ ಯಾರು ಹೋಗ್ಬೇಡ್ರಿ,
ಚರ್ಚೆ ಮಾಡೋದು ಸಾಕು. ನಾನು ಹೇಳೋದು
ದಿನೇಶ್ ಶೆಟ್ಟಿ ಅವರು ವೈಯಕ್ತಿಕವಾಗಿ
ಏಕವಚನ
ನನ್ನ ಮನವಿ ಏನಂದರೆ, ಸಾಕು ಮಾಡಲಿ ಇಲ್ಲಿಗೆ.
ಮಾತಾಡಿದ್ಕೆ ಅವ್ರಿಗೆ ಮಾಡ್ತಿರೋದು.
ಅವರು ಮಾತಾಡಿ ವೈಯಕ್ತಿಕ ಹೋಗೋದು ಬೇಡ, ನಮ್ಮವರು ಮಾತಾಡಿ ವೈಯಕ್ತಿಕ ಸಾಕು. ಡೆವಲಪ್ಮೆಂಟ್ ಬಗ್ಗೆ ಏನಾದರೂ ತಮ್ಮ ಮನಸ್ಸಿಗೆಗಳು ಹೇಳಿ, ಇಂಥ ಜಿಲ್ಲೆಗೆ ತರ್ರಿ ಅಂತ ಹೇಳಿ, ಸಜೆಷನ್ ಕೊಡಲಿ, ತಗೊಳ್ಳೋಣ ಅದನ್ನು. ಅದನ್ನು ಬಿಟ್ಟು ಸುಮ್ಮನೆ ಆರೋಪಗಳು ಪ್ರತ್ಯಾರೋಪಗಳು ಮಾಡೋದು ಬೇಡ, ಬೇಡ ಅದು.
ಅಲ್ಲ, ನೀವು ಮಾತಾಡೋದು ಬಿಟ್ಟರೆ ಅನ್ನೋದಕ್ಕಿಂತ ಮುಂಚೆ ನಾನು ಮಾತಾಡೋದು ನಿಲ್ಲಿಸ್ಬೇಕು.
ಅಲ್ಲ, ಅದನ್ನೇ ಹೇಳ್ತೀನಿ ನಾನು.
ಫಸ್ಟ್ ನೀವು ಮುಚ್ಚ್ರಿ, ಅವರು ಸುಮ್ಮನೆ
ನಮ್ಮರು ಅಲ್ಲ, ನಮ್ಮವ್ರಿಗೂ ಹೇಳೋಣ, ಅವರು ನಿಲ್ಲಿಸ್ಬೇಕು ಅದನ್ನು. ನಿಲ್ಲಿಸಿ ಈಗ ಡೆವಲಪ್ಮೆಂಟ್ ಬಗ್ಗೆ ಈಗ 2.5 ವರ್ಷ ಆಗೈತೆ, ಏನು ತಂದಿದ್ದೀರಾ, ಏನು ಮಾಡ್ತೀರಾ, ಇಂಥ ತರ್ರಿ ಜಿಲ್ಲೆಗೆ ಅಂತ
ಸ್ವಲ್ಪ ದಿವಸ.
ಅಲ್ಲ, ಅದನ್ನ ಕೇಳ್ರಿ ನೀವೊಂದು ಇದು
ಸಜೆಷನ್ ಕೊಡಲಿ, ಸಜೆಷನ್ ಕೊಡಲಿ. ಅದು ಬಿಟ್ಟು ಸುಮ್ಮನೆ ಆರೋಪ, ಏನು ಅವ್ರು ಏನು ಮಾಡಿದ್ದಾರೆ ಅಂತ ಆರೋಪ ಮಾಡೋಕ್ಕೆ, ಯಾವುದು ಶಾಶ್ವತ ಕಾಮಗಾರಿಗಳನ್ನ ಈಗ ಹೇಳಿದ್ರಲ್ಲ ಯಾರೋ, ನಾವು ತಾತ ಬಂದು ನಮ್ಮ ಏನು ಮಾಡಿದ್ದೀವಿ ತಾತ, 2 ಸಾರಿ MLA ಆಗಿದೆ ಅಂದರೆ ಏನು ತೋರ್ಸಕ್ಕನ ಒಂದು ಬೇಕಾ?
ಗ್ರಾಂಟ್ ಬೇಕಲ್ಲ ಸರ್, ನಿಮ್ಮ
ಅವಾಗ ಅವ್ರು ಹೇಳ್ತಾರೆ ತಾಳ್ರಿ.
ಏನು ಗ್ರಾಂಟ್ ರೀ? ಅವ್ರದ್ದೇ ಅಧಿಕಾರ ಇತ್ತಲ್ರಿ,
ಸರ್ಕಾರದ ಗ್ರಾಂಟ್ ಬೇಕಲ್ಲ
ಅಲ್ಲಲ್ಲ
ಅವ್ರದ್ದೇ ಅಧಿಕಾರ ಇತ್ತು,
ಸರ್ ಈ ಸರ್ಕಾರದಲ್ಲಿ.
ಅಲ್ಲ ಹರೀಶ್ ಸರ್.
ಅವರು 5 ವರ್ಷ ಅಧಿಕಾರ ಮಾಡಿದ್ರು, ಏನು ಮಾಡಿದ್ರು?